ಹಲೋ ಸ್ನೇಹಿತರೆ, ಇದು ಗ್ರಾಮೀಣದಲ್ಲಿ ರೈತರನ್ನು ಉದ್ಯಮಿಗಳನ್ನಾಗಿ ಪರಿವರ್ತನೆ ಮಾಡಕ ಮತ್ತು ಗ್ರಾಮೀಣ ಭಾಗಗಳಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನು ದೂರ ಮಾಡೋ ಸಂಬಂಧ ಮತ್ತೇನೇನೈತೆ ಏನೈತಲ್ಲ ನಮ್ಮ ಆಹಾರ ಉತ್ಪನ್ನಗಳಿಗೆ ಮಾರುಕಟ್ಟೆ ಏನೈತಲ್ಲ ಅದನ್ನು ವಿಸ್ತರಣೆ ಮಾಡೋ ಸಂಬಂಧ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡಿ ಒಂದು ಹೊಸ ಯೋಜನೆಯನ್ನು ತಂದದ. ಹೊಸದಲ್ಲ, ಹಳೇದ. ಇದಕ್ಕೇನು ಮತ್ತೆ ವಿಸ್ತರಣೆ ಮಾಡ್ಯಾರ ಮತ್ತೊಂದು ವರ್ಷ. ಕಿರು ಆಹಾರ ಸಂಸ್ಕರಣಾ ಉದ್ದಿಮೆ ಅಂತ ಈ ಹುದ್ದೆ ಹುದ್ದೆ ಹೆಸರು, ಇದು ಏನು ಈ ಯೋಜನೆಯ ಹೆಸರು. ಇದ್ರಾಗ ಏನೈತಲ್ಲ ನಿಮ್ಗೆ ಹದಿನೈದು ಲಕ್ಷ ತನಕ subsidy ಸಿಗ್ತದೆ. ಅಥವಾ ಪರ್ಸೆಂಟೇಜ್ ಲೆಕ್ಕ ಹೇಳ್ಬೇಕಂದ್ರೆ ಐವತ್ತು ಪರ್ಸೆಂಟ್ ತನಕ ನಿಮ್ಗೆ ಏನೈತಲ್ಲ subsidy ಸಿಗ್ತದೆ. ಐವತ್ತು ಪರ್ಸೆಂಟ್ ಆಯ್ತು ಅಥವಾ ಹದಿನೈದು ಲಕ್ಷ ತನಕನೂ ಆಯ್ತು. ಈಗ ಹದಿನೈದು ಲಕ್ಷದೊಳಗ ಕೇಂದ್ರ ಸರ್ಕಾರ ಆರು ಲಕ್ಷ ಕೊಡ್ತದ ಮತ್ತು ನಮ್ಮ ರಾಜ್ಯ ಸರ್ಕಾರ ಒಂಬತ್ತು ಲಕ್ಷ ರೂಪಾಯಿ ಕೊಡ್ತದ. ಇದು ಏನು ಪೂರಾ ಡಿಟೇಲ್ ಆಗಿ ಏನೇನೈತಪ್ಪ ಇದ್ರಾಗ ನೋಡ್ಬೇಕಂದ್ರ, ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರ ಕರ್ನಾಟಕ ರಾಜ್ಯಕ್ಕೆ ಐದು ಸಾವಿರ ಕಿರು ಆಹಾರ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸುವ ಗುರಿ ಇದ್ರದೈತಿ ಈ ಯೋಜನೆಯಡಿ ಆ, ಅಂತ ಇವನು ನಮ್ಮ ರಾಜ್ಯದ ಕೃಷಿ ಮಂತ್ರಿ ಏನದಾರಲ್ಲ ಎನ್ ಚಲುವರಾಯಸ್ವಾಮಿ ಅವರು ಏನೋ ತಿಳಿಸ್ಯಾರ. ಇವ್ರು ಏನಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಾರ, ಐದು ಸಾವಿರ ಕಿರು ಆಹಾರ ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡ್ಬೇಕಂತ ಅವ್ರ ಉದ್ದೇಶ ಐತಿ. ಇದು ಯೋಜನೆಯ ಪ್ರಮುಖ ಅಂಶಗಳು ಏನೇನಪ್ಪಾ ಅಂದ್ರೆ ಸಹಾಯಧನ ಕೊಡ್ತಾರ. ಈಗ ಈಗ ನಾ ಹೇಳ್ದಂಗ ಐವತ್ತು ಪರ್ಸೆಂಟ್ ಅಥವಾ ಐದು ಲಕ್ಷ ಐದು ಲಕ್ಷ ಐವತ್ತು ಪರ್ಸೆಂಟ್ ಅಥವಾ ಹದಿನೈದು ಲಕ್ಷ ರೂಪಾಯಿ subsidy ಸಿಗ್ತವೆ. ಯಾರಿಗೆ? ಈ ಯೋಜನೆ ಒಳಗ ಸಿರಿಧಾನ್ಯ, ಬೆಲ್ಲ, ಬೇಕರಿ ಉತ್ಪನ್ನಗಳು, ಹಣ್ಣು, ತರಕಾರಿ ಸಂಸ್ಕರಣೆ ಸೇರಿದಂತೆ ವಿವಿಧ ಘಟಕಗಳಿಗೆ. ಇದ್ರಾಗ ನೀವು ಯಾವ್ದಾದ್ರು ಒಂದು ಮಾಡ್ರಿ, ನೀವು ಎಲ್ಲಾ ಘಟಕಗಳನ್ನು ನೀವು ಸಂಸ್ಕರಣಾ ಸ್ಥಾಪನೆ ಮಾಡ್ಬೇಕಂದ್ರೆ, ಸಂಸ್ಕರಣಾ ಘಟಕಗಳು ಸ್ಥಾಪನೆ ಮಾಡ್ಬೇಕಂದ್ರೆ ನಿಮ್ಗೆ ಗೌರ್ಮೆಂಟ್ ಏನೈತಲ್ಲ ಐವತ್ತು ಪರ್ಸೆಂಟ್ subsidy ಕೊಡುತ್ತಾ, ಇಲ್ಲಾಂದ್ರೆ ಗರಿಷ್ಠ ಹದಿನೈದು ಲಕ್ಷ ತನಾರ ನಿಮ್ ನಿಮ್ಗೆ ಏನೈತಲ್ಲ subsidy ಕೊಡ್ತದ. ಅದಲ್ದ ಮತ್ತು ಸಾಲ ಮತ್ತು ಬಂಡವಾಳನು ನಿಮ್ಗೆ ಕೊಡ್ತಾರೆ ನಿಮ್ಮ ಹತ್ರ ಏನೂ ಇಲ್ಪ ಅಂದ್ರೂ. ಸ್ವ ಸಹಾಯ ಸಂಘ ಗ್ರೂಪ್ಗಳೇನು ಇರ್ತಲ್ಲ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್, ಅವ್ರಿಗೂ ಏನೈತಿಲ್ಲ ನಲವತ್ತು ಸಾವಿರ ತನನು ಬೀಜ ಬಂಡವಾಳ ಕೊಡ್ತದೆ. ಯಾರು? State government. ಮತ್ತು ಸಂಘಗಳಿಗೆ ನಾಲ್ಕು ಲಕ್ಷ ತನನು ಏನೈತಲ್ಲ ಸಾಲ ಸೌಲಭ್ಯ ಐತಿ. ಅದಲ್ಲದೆ ಹೆಚ್ಚುವರಿ ಪ್ರೋತ್ಸಾಹಧನನು ಕೊಡ್ತದೆ. ಅದು ಎಷ್ಟಂದ್ರೆ ಹದಿನೈದು ಪರ್ಸೆಂಟ್ ಟಾಪ್ ಅಪ್ subsidy ಅಂತಾರೆ, ಅದಕ್ಕೂ ಸ್ಟೇಟ್ ಗೌರ್ಮೆಂಟ್ ಕೊಡ್ತದ ಅದು. ಅದಲ್ಲದೆ ಇದಕ್ಕೆ ಈ ಯೋಜನೆಯ ಪ್ರಗತಿ ಮತ್ತು ಯಶಸ್ಸು ಬಗ್ಗೆನೂ ಸ್ವಲ್ಪ ನೋಡೋಣ. ಅದೊಂದು ನಾಲ್ಕೈದು ಪಾಯಿಂಟ್ ಐತೆ ಅದ್ರಾಗ ಹೇಳ್ಯಾರ ಅವ್ರು. ಏನೇನಪ್ಪಾ ಅಂದ್ರೆ ಈ ಯೋಜನೆ ಜ ಆಗಿಂದ ಇದ್ರ ಯಶಸ್ಸು ಹೆಂಗಾಗ್ಯದ, ಯಾರ್ಯಾರು ಇದ್ರ ಲಾಭ ಪಡ್ಕೊಂಡಾರ ಅಂದ್ರೆ ಒಟ್ಟಾರೆ ಐದು ಸಾ ಸಾರಿ ಆರು ಸಾವಿರ ಐದ್ನೂರ ಎಂಬತ್ತೈದು ಅರ್ಜಿಗಳಿಗೆ ಸಾಲ ಮಂಜೂರಾಗ್ಯದ ಈ ಯೋಜನೆ ಒಳಗ. P M F M A ಒಳಗ ಟೋಟಲ್ ಆರು ಸಾವಿರ ಐದ್ನೂರ ಎಂಬತ್ತೈದು ಸಾಲಗಳಿಗೆ ಅರ್ಜಿ ಅರ್ಜಿಗಳಿಗೆ ಸಾಲ ಮಂಜೂರಾಗ್ಯದ. ಏಳ್ನೂರ ಐವತ್ತಾರು ಕೋಟಿ ಬಂಡವಾಳ ಹೂಡಿಕೆ ಆಗ್ಯದ. ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಉದ್ಯಮಿಗಳಿಗೆ ಏನೈತಲ್ಲ ನೂರ ಅರವತ್ತೆರಡು ಕೋಟಿ ಸಹಾಯಧನ ಮಂಜೂರಾಗ್ಯದ. ಮೂರ್ ಸಾವಿರದ ಏಳ್ನೂರ ಎಪ್ಪತ್ತು ಫಲಾನುಭವಿಗಳಿಗೆ ಏನೈತಲ್ಲ ಅರವತ್ತು ಕೋಟಿ ನೆರವು ನೀಡಲಾಗ್ಯದ. ಐದು ಬ್ರ್ಯಾಂಡಿಂಗ್ ಮತ್ತು ಮಾರ್ಕೆಟಿಂಗ್ ಯೋಜನೆಗಳದಾವ, ನಾಲ್ಕು ಸಾಮೂಹಿಕ ಸೌಲಭ್ಯ ಘಟಕಗಳದಾವ ಮತ್ತು ಹದಿನಾಲ್ಕು ಇನ್ಕ್ಯುಬೇಷನಲ್ ಕೇಂದ್ರಗಳು ಸ್ಥಾಪನೆ ಆಗ್ಯಾವ ಈ ಯೋಜನೆ ಸಂಬಂಧ. ಇನ್ನು ಮುಖ್ಯವಾಗಿ ಇದಕ್ಕೆ ಅರ್ಜಿ ಯಾರು ಸಲ್ಲಿಸಬಹುದಪ್ಪ ಅಂದ್ರೆ ಕನಿಷ್ಠ ನಿಮ್ಗೆ ಹದಿನೆಂಟು ವರ್ಷ ತುಂಬಿರ್ಬೇಕು. ಮ್ಯಾಕ್ಸಿಮಮ್ ಏಜಿಗೆ ಲಿಮಿಟ್ ಇಲ್ಲ. ನೀವು ಎಷ್ಟರ ವಯಸ್ಸಾಗಿರ್ಬೋದು, ಐವತ್ತು, ಅರವತ್ತು, ಎಪ್ಪತ್ತರ ತನ ನೀವು ಅಲ್ಲಿ ತನಕ ಗಟ್ಟಿ ಮುಟ್ಟಿದ್ರೆ ಅಲ್ಲಿ ತನ ನೀವು ಏನೈತಲ್ಲ ಅದಕ್ಕೆ ಅರ್ಜಿ ಸಲ್ಲಿಸಬಹುದು. ಕನಿಷ್ಠ ನಿಮ್ಗೆ ಏನೈತಲ್ಲ ಹದಿನೆಂಟು ವರ್ಷ ತುಂಬಿರಬೇಕು. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ವಿದ್ಯಾರ್ಹತೆ ಏನು ಲಿಮಿಟ್ ಇಲ್ಲ. ನೀವು ಅನಕ್ಷರಸ್ಥರಿದ್ದರೂ ಇದಕ್ಕೆ ಏನೈತಲ್ಲ ಅರ್ಜಿ ಸಲ್ಲಿಸಬಹುದು. ಯಾವುದೇ ವಿದ್ಯಾರ್ಹತೆ ಇದಕ್ಕೆ ಬೇಕಾಗಿಲ್ಲ. ಮತ್ತು ಇದಕ್ಕೆ ಎಕ್ಸ್ಪೀರಿಯನ್ಸ್, ಆಹಾರ ಸಂಸ್ಕರಣಾ ಘಟಕ ನೀವು ಸ್ಥಾಪನೆ ಮಾಡ್ಬೇಕಂದ್ರೆ ಆ ಫೀಲ್ಡ್ ಒಳಗೆ ನೀವು ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಏನಾದ್ರು ಕೇಳ್ತಾರೇನೋ, ಏನು ಕೇಳಂಗಿಲ್ಲ. ಅದ್ರದ್ದೇನು ಅನುಭವದ ಅವಶ್ಯಕತೆನೂ ಇಲ್ಲ ನಿಮ್ಗೆ. ನೀವು ಹಂಗೂ ಡೈರೆಕ್ಟ್ನು ಇದಕ್ಕೆ ಏನೈತಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಇದ್ರ ಲಾಭ ಪಡ್ಕೋಬಹುದು. ಇನ್ನು ಅರ್ಜಿ ಸಲ್ಲಿಸೋದು ಹೆಂಗಪ್ಪ? P M F M E ಒಳಗೆ ನೀವು ಅಫಿಷಿಯಲ್ ವೆಬ್ಸೈಟಿಗೆ ಹೋಗ್ಬೇಕು. ಅಲ್ಲಿ ನಿಮ್ಗೆ ರಿಜಿಸ್ಟರ್ ಮಾಡ್ಕೋಬೇಕು. ನಿಮ್ಮನ್ನು ನೀವು ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬಹುದು. ಅದು ಅಲ್ಲದೆ ಜಿಲ್ಲಾ ಕೃಷಿ ಕಚೇರಿಯನ್ನು ನೀವು ಏನೈತಲ್ಲ ಸಂಪರ್ಕಿಸಬಹುದು. ಪ್ರತಿ ಜಿಲ್ಲೆ ಒಳಗೆ ಜಂಟಿ ಕೃಷಿ ನಿರ್ದೇಶಕರು ಅಂತ ಇರ್ತಾರ, ಅವ್ರಿಗೆ ಹೋಗಿ ಭೇಟಿ ಆಗ್ಬೇಕು. KEPEC ಒಳಗ ನೀವು ಸಂಪರ್ಕಿಸಬಹುದು. K E P E C KEPEC ಅಂತ ಇರ್ತೈತಲ್ಲ, ಅವ್ರ ಕಚೇರಿಗೆ ನೀವು ಭೇಟಿ ಮಾಡಿ ಸಂಪರ್ಕಿಸೋದು. ಅದಲ್ದ ಈ ನಂಬರ್ ಏನದ ಅಲ್ಲ ಮ್ಯಾಗ ಹೈಲೈಟ್ ಏನ್ ಆಗಾಕತ್ತಲ್ಲ, ಆ ನಂಬರ್ಗಳಿಗೆ ನೀವು ಏನೈತಲ್ಲ ಕಾಂಟ್ಯಾಕ್ಟ್ ಮಾಡಬಹುದು. ಈ ಯೋಜನೆಯ ಉದ್ದೇಶ ಏನಪ್ಪಾ ಅಂದ್ರೆ ನಾವು ಈಗಾಗಲೇ ನಿಮ್ಗೆ ಮೇಲೆ ಹೇಳದಂತ ಉದ್ಯಮಿ ರೈತರನ್ನು ಉದ್ಯಮಿಗಳನ್ನಾಗಿ ಪರಿವರ್ತಿಸೋದು, ಗ್ರಾಮೀಣ ಭಾಗಗಳಲ್ಲಿ ಉದ್ಯೋಗಾವಕಾಶವನ್ನು ಸೃಷ್ಟಿಸೋದು ಮತ್ತು ಸ್ಥಳೀಯ ಆಹಾರ ಉತ್ಪನ್ನಗಳಿಗೆ ಮಾರುಕಟ್ಟೆ ಮಾರುಕಟ್ಟೆ ಏನೈತಲ್ಲ ವಿಸ್ತರಣೆ ಮಾಡೋದು ಈ ಯೋಜನೆಯ ಉದ್ದೇಶ ಐತಿ. ಇನ್ನು ಇನ್ನ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ P M F F M E ವೆಬ್ಸೈಟಿಗೆ ಹೋಗ್ರಿ. ಅಲ್ಲಿ ನೋಟಿಫಿಕೇಶನ್ ಇರ್ತಾವ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಪೂರಾ ಸಂಪೂರ್ಣ ಮಾಹಿತಿ ಏನೈತಲ್ಲ ಅಲ್ಲಿ ತಗೋರಿ. Okay, thank you.